ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ಕಾರ ಸರ್.
ಸಿಕ್ಕಾಪಟ್ಟೆ ಬಿಸಿ ಕಣ್ರಿ, ಹೇಳಿ.
ಹೌದಾ? ಒಂದು ಟಾಟಾ ಏಸ್ ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು, ಎರಡ್ ಸಾವಿರದ ಹದಿನಾಲ್ಕು ಮಾಡಲ್ಲು.
ಎಚ್ ಟಿನ ಗೋಲ್ಡ ಸರ್ ಇದು?
ಹಾ.
ಎಚ್ ಟಿನ ಗೋಲ್ಡ್ ಇದು?
ಎಚ್ ಟಿ ಎಚ್ ಟಿ ಅದು.
ಮಾಡಲ್ ಎಷ್ಟು ಸರ್? ಎರಡು ಸಾವಿರದ
ಹದಿನಾಲ್ಕು.
ಓನರ್ ಎಷ್ಟಾಗಿದ್ರು ಬೈ ಗಾಡಿ?
ಸೆಕೆಂಡ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್ ಗಾಡಿದು?
ಡಾಕ್ಯುಮೆಂಟ್ ಫ್ರೆಶ್.
ಹಾಂ.
ಗಾಡೀಲಿ ಮ್ಯೂಸಿಕ್ ಸಿಸ್ಟಮ್ ಇದೆ.
ಹಾಂ.
ಹೊಸ ಮ್ಯೂಸಿಕ್ ಸಿಸ್ಟಮ್, ಸ್ಪೀಕರ್ ಇದೆ.
ಹಾಂ.
ಬ್ಯಾಟ್ರಿ ಹೊಸದು.
ಹಾಂ.
ವಾರಂಟಿ ಕಾರ್ಡ್ ಸಮೇತ ಇದೆ.
ಓನರ್ಶಿಪ್ ಸರ್ ಗಾಡಿ?
Second.
Second K forty five ಐತಲ್ಲ, ಹುಣಸೂರು ರಿಜಿಸ್ಟ್ರೇಷನ್ ಇದು?
ಹೌದು ಹೌದು.
ಹುಣಸೂರು ಗಾಡಿ. ಟೈರ್ ಕಂಡೀಷನ್ ಬೈ ಗಾಡಿದು?
ಚೆನ್ನಾಗಿದೆ, ನಾಲ್ಕು ಚೆನ್ನಾಗಿದೆ ಟೈರ್.
ನೀಟಾಗಿ ತೊಟ್ಟಿ ಎಲ್ಲ ಹೊಸದಾಗಿದೆ?
ಸರ್, ಗಾಡಿ ಹಿಂದೆ ಹಾ ತೊಟ್ಟಿ ಎಲ್ಲ ಹೊಸದಾಗಿ ಕಟ್ಟಿರೋದು, ಲೈಟಿಂಗ್ ಎಲ್ಲ ಇದೆ.
ಹೊಸ ಹ್ಮ್ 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 ಟೈರ್ ಕಂಡೀಷನ್ ಬೈ?
ಗಾಡಿ ತುಂಬಾ ಚೆನ್ನಾಗಿದೆ. ಚೆನ್ನಾಗಿದಾವೆ, ನಾಲ್ಕು ಚೆನ್ನಾಗಿದಾವೆ ಗಾಡಿ ಟೈರ್.
ತೊಟ್ಟಿ ಹೊಸದಾಗೆ ಕಟ್ಟಿದ್ದೀರಾ?
ಹಾ, ಹೌದು ಹೌದು.
ಓಕೆ ಓಕೆ ಸ್ಟಿಕ್ಕರಿಂಗ್ ಎಲ್ಲ ಆಗೈತೆ, ಲೈಟಿಂಗ್ಸ್ ಇದೆಯಾ?
ಹೌದು, ಲೈಟಿಂಗ್ಸ್ ಎಲ್ಲ ಇದೆ.
ಹ್ಮ್ ಹ್ಮ್ ಸಿಸ್ಟಮು ಲೈಟಿಂಗ್ಸು ಎಲ್ಲ ಇದೆ.
ನ್ಯೂ ಸಿಸ್ಟಮ್ಸ್. ಹೌದು.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಗಾಡಿ?
ಗಾಡಿ ಸೀಲ್ಡ್ ಇಂಜಿನ್ ಸರ್ ಅದು.
ಇಂಜಿನ ಸೀಲ್ಡ್ ಇಂಜಿನಾ?
ಹಾ.
ಇವಾಗ ನೀಟಾಗೈತಲ್ಲ ಇಂಜಿನ್ ಎಲ್ಲ?
ಹೌದು ಹೌದು, ತುಂಬಾ ನೀಟಾಗಿದೆ. ಒಂದು ಐವತ್ತೆರಡೇನೋ ಓಡಿದೆ ಗಾಡಿ.
ಒಂದು ಐವತ್ತೆರಡು ಓಡಿದೆ.
ಹ್ಮ್.
ಒಂದು ಹದಿನಾರು ಹದಿನೇಳು ಕೊಡ್ತದಲ್ಲ ಮೈಲೇಜ್ ಗಾಡಿ?
ಸರ್, ಹಾ, ಸಿಕ್ಸ್ಟೀನ್ ಅಬೋವ್ ಬರುತ್ತೆ.
ಹಾಂ ಹಾಂ ಲೊಕೇಶನ್ ಗಾಡಿ ಇರೋದು?
ಹಾ Sir, Shivamogga bypass.
Shivamogga bypass.
ಹ್ಮ್.
Loan option ಐತೆ ಸರ್ ಗಾಡಿಗೆ ಏನಾರ?
ಲೋನು ಒಂದೂವರೆ ಲಕ್ಷ ಆಗುತ್ತೆ.
ಒಂದೂವರೆ?
ಒಂದೂವರೆ, ಒಂದು ಎಪ್ಪತ್ತು ಆಗುತ್ತೆ.
ಹ್ಞೂ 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 ಹೌದಾ?
ಒಂದೂವರೆ ಲಕ್ಷ ಅನ್ಕೊಳ್ಳಿ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಸರ್, ಒಂದು ಎರಡೂವರೆ ಹೇಳ್ತೀವಿ.
ಎರಡೂವರೆ ಹೇಳ್ತಿದ್ದೀರಾ?
ಹಾ.
ಒಂದು ನೆಗೋಷಿಯೇಟ್ ಆಗುತ್ತೆ?
ನಾನು ನೆಗೋಷಿಯಬಲ್ ಮಾಡೋಣ ಸರ್, ಒಂದು ಐದು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಕೂಡ ನಿಮ್ಮ ಚಾನಲ್ ಕಡೆಯಿಂದ ಬರಲಿ.
ಹ್ಞೂ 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 ಓಕೆ ಓಕೆ ಬೈ, ಮಾಡ್ತೀವಿ ಗಾಡಿ.
ಓಕೆ.
ನಮ್ಮ ಕಡೆ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಬೈ.
ಸರಿ, ಹಾಂ.
ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.